ಶಿರಡಿ ಸಾಯಿಬಾಬಾ ದೇವಸ್ಥಾನ ಬಹಳ ಪ್ರಸಿದ್ಧವಾದ ಧಾರ್ಮಿಕ ಕೇಂದ್ರವಾಗಿದ್ದು ಕರ್ನೂಲಿನ ಕೇಂದ್ರ ಭಾಗದಲ್ಲಿದೆ. ಬಹಳ ಪ್ರಸಿದ್ಧವಾದ ಧಾರ್ಮಿಕ ಕ್ಷೇತ್ರ ಇದು. ನಕ್ಷತ್ರಾಕಾರದಲ್ಲಿದ್ದು ಅತ್ಯಂತ ಆಕರ್ಷಣೀಯವಾಗಿದೆ. ಬಹಳ ಪ್ರಾಚೀನ ದೇವಸ್ಥಾನವಾಗಿದ್ದು ಪ್ರಪಂಚದಲ್ಲಿಯೇ ಮೊದಲ ದೇವಸ್ಥಾನ ಇದಾಗಿದೆ. ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಸಾವಿರದ ಒಂಬೈನೂರ ಐವತ್ತೊಂದರ ಮಧ್ಯೆ ಈ ದೇವಸ್ಥಾನ ನಿರ್ಮಾಣವಾಗಿದೆ. ಈ ಬಾಬಾರವರ ದೇವಸ್ಥಾನವನ್ನು ದಕ್ಷಿಣ ಶಿರಡಿ ಎನ್ನಲಾಗಿದೆ. ಶಿರಡಿ ಸಾಯಿಬಾಬಾರವರ ಕಟ್ಟು ಭಕ್ತರಾದ ಶ್ರೀ ಕೆ ವೀರಸ್ವಾಮಿಯವರು ನಾಲ್ಕು ಅಡಿ ಎತ್ತರದ ಅಮೃತಶಿಲೆಯ ಸುಂದರವಾದ ಪ್ರತಿಮೆಯನ್ನು ಇಲ್ಲಿ ಸ್ಥಾಪಿಸಿದ್ದಾರೆ. ಇಲ್ಲಿ ಅಖಂಡ ಜ್ಯೋತಿ ಬೆಳಗುತ್ತಿರುವುದನ್ನು ಕೂಡ ನೋಡಬಹುದು. ಅತ್ಯಂತ ಸುಂದರವಾದ ವಿಗ್ರಹ ಇದಾಗಿದೆ. ನಕ್ಷತ್ರಾಕಾರದ ದೇವಾಲಯವು ದೂರದಿಂದ ಅದ್ಭುತವಾಗಿ ಕಾಣುತ್ತದೆ. ಪವಿತ್ರವಾದ ಶ್ರೀಚಕ್ರವು ಸಾಯಿಬಾಬಾರ ದೇವಾಲಯದ ಒಳಗಡೆ ಇದ್ದು ಅದರ ಮೇಲೆ ವಿಗ್ರಹವನ್ನು ಪ್ರತಿಷ್ಠಾಪಿಸಲಾಗಿದೆ. ಇದು ತುಂಗಭದ್ರಾ ನದಿಯ ದಡದಲ್ಲಿದೆ. ಇಲ್ಲಿ ಅವಧೂತ ಪ್ರತಿಮೆಗಳನ್ನು ಕೂಡ ಇಲ್ಲಿ ನಾವು ನೋಡಬಹುದು. ಇದೊಂದು ಪ್ರಮುಖ ಆಕರ್ಷಣೆ ಆಗಿದೆ. ಮತ್ತು ಇಲ್ಲಿ ಅಖಂಡ ಜ್ಯೋತಿಯ ಜೊತೆಗೆ ದತ್ತಾತ್ರೇಯ ಪ್ರತಿಮೆಯನ್ನು ಕೂಡ ಇಲ್ಲಿ ನೋಡಬಹುದು. ಅಶ್ವತ್ಥ ವೃಕ್ಷವು ಬೇವಿನ ಮರದಿಂದ ಹೆಣೆದುಕೊಂಡಿದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಾಬಾರವರ ದರ್ಶನವನ್ನು ಪಡೆಯುತ್ತಿರುತ್ತಾರೆ. ಇಲ್ಲಿ ದತ್ತಾತ್ರೇಯ ವಿಗ್ರಹವನ್ನು ಕೂಡ ನೋಡಬಹುದು. ಈ ಒಂದು ದೇವಸ್ಥಾನದ ಬಗ್ಗೆ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ವಂದನೆಗಳು.